Hi hello friends, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Shiva official Kannadiga YouTube channel. ಈಗ ನಾವು ಅಟ್ ಪ್ರೆಸೆಂಟ್ ಧರ್ಮಸ್ಥಳದಾಗ ಅದೇವ್ರಿ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಕ್ಕಂತೇಳಿ ಬಂದ್ವಿ. ಇಲ್ಲಿಂದ ನಮ್ಮ ಪ್ರಯಾಣ ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದಿತ್ತು. ಹಿಂಗಾಗಿ ಬೆಳಿಗ್ಗೆ ಸ್ವಲ್ಪ ಜಲ್ದಿ ಎದ್ದು ಹಲ್ಲು ಗಿಲ್ಲು ತಿಕ್ಕೊಂಡು ಜಳಕ ಮಾಡಿ ರೆಡಿ ಅಂತೇಳಿ ತಳಗೆ ಬಂದ್ವಿ. ನೋಡ್ರಿ ಬೆಳಿಗ್ಗೆ ಹೆಂಗೆ ಕಾಣ್ತೈತಿ ಧರ್ಮಸ್ಥಳದಾಗ, ಮಸ್ತ್ ಕಾಣ್ತೈತ್ರಿ. ನಾನು ನಮ್ಮ ದೋಸ್ತ ಗಿಚ್ಚಗೆ ರೆಡಿ ಆದ್ವಿ. ಜಳಕ ಗಿಳಕ ಮಾಡಿ ನೋಡ್ರಿ ಹೆಂಗೆ ಕಾಣಕತ್ತೀವಿ, ಮಸ್ತ್ ಕಾಣಕತ್ತೀವಿ. ಇಲ್ಲಿಂದ ನಾಷ್ಟ ಮಾಡಿ ದೇವ್ರ ದರ್ಶನ ಪಡ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಬಸ್ ಹಿಡಿದು ಅಲ್ಲಿ ತಳಗೆ ಹೋಗ್ಬೇಕ್ರಿ. ನೋಡ್ರಿ ಹೆಂಗೆ ಕಾಣ್ತದ ಧರ್ಮಸ್ಥಳದ ಬೆಳಗಿನ ಚಿತ್ರಣ, ಭಾಳ ಪೀಸ್ಫುಲ್ ಆಗಿರ್ತೈತಿ. ಇದೇ ಲಾಡ್ಜ್ ಒಳಗೆ ನಾವು ಇದ್ದೀರಿ ವೈಶಾಲಿ ಒಳಗೆ. ಅಂದ್ರೆ ಮ್ಯಾಗ ಒಂದು ರೂಮ್ ಕೊಟ್ಟಿದ್ರು, ಅಲ್ಲೇ ಇದ್ವಿ. ಕಾಫಿ ಕುಡಿಬೇಕಂತೇಳಿ ಕಾಫಿ ಸೆನ್ ಕಾಫಿ ಸೆಂಟ್ರ್ ಕಡೆ ಬಂದ್ವಿ. ಕಾಫಿ ಕುಡಿದು ಇಲ್ಲಿ ಒಂದು ಹೋಟೆಲ್ನಾಗ ನಾಷ್ಟ ಮಾಡಕ್ಕಂತೇಳಿ ಬಂದ್ವಿ. ನಾಷ್ಟ ಮಾತ್ರ ಬೆಂಕಿತ್ರಿ. ಆ ಪ್ರೈಸ್ಗೆ ಆ ಕ್ವಾಂಟಿಟಿಗೆ ಮಸ್ತ್ ಇತ್ತು. ಹಿಂಗಾಗಿ ಸನ್ನಿಧಾನದ ಕಡೆ ಹೊಂಟ್ವಿ. ಅಲ್ಲಿ ದೇವ್ರಿಗೆ ಸಹ ಮಾಡಿ ದೇವ್ರ ದರ್ಶನ ಪಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಹೊರಗೆ ನಿಂತು ದೇವ್ರಿಗೆ ಸಹ ಮಾಡಿ ಆಶೀರ್ವಾದ ಪಡ್ಕೊಂಡು ನೋಡ್ರಿ ಹೆಂಗೆ ಅಂತತಿ. ಬೆಳಿಗ್ಗೆ ಬೆಳಿಗ್ಗೆನ ಭಾಳ ಜನ ಇದ್ರು. ಅಂದ್ರೆ ಬೆಳಿಗ್ಗೆ ದರ್ಶನ ಜಲ್ದಿ ಆಕತ್ತಂತೇಳಿ ಬೆಳಿಗ್ಗೆ ಜನ ಭಾಳ ಬರ್ತಾರೆ. ನಾವು ನಿನ್ನೆ ದರ್ಶನ ಮಾಡಿದ್ವಿ. ಹಿಂಗಾಗಿ ಬೆಳಿಗ್ಗೆ ಇಲ್ಲಿ ಹೊರಗೆ ನಿಂತು ಸಹ ಮಾಡಿ ಹೋದ್ರಾತಂತೇಳಿ ಬೆಳಿಗ್ಗೆ ಬಂದ್ವಿ. ನೋಡ್ರಿ ಬೆಳಿಗ್ಗೆ ಹೆಂಗೆ ಕಾಣ್ತೈತಿ ಸನ್ನಿಧಾನ. ನೀವಿಲ್ಲಿ ಬರ್ಬೇಕಾದ್ರೆ ಒಂದು ದಿವ್ಸ ವಸ್ತಿ ಇರಾಕಂತ ಹೇಳಿ ಬರ್ಬೇಕ್ರಿ. ಈಗ ಬಸ್ ಗದ್ದಲ ಇರ್ತಾವೋ ಏನು ತುಂಬಿರ್ತಾವೋ ಅನ್ನೋದು ಗೊತ್ತಿಲ್ಲ. ಒಟ್ಟು ಬಸ್ ಸ್ಟ್ಯಾಂಡ್ ಕಡೆ ಹೊಂಟೇವಿ. ಇನ್ನೇನು ಲಾಸ್ಟ್ ದೇವ್ರಿಗೆ ಸಹ ಮಾಡಿ ನಮ್ಮ ಪ್ರಯಾಣ ಕುಕ್ಕೆ ಸುಬ್ರಹ್ಮಣ್ಯದ ಕಡೆಗೆ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ ರೀ. ಬಸ್ ಅಂತೂ ಫುಲ್ ಆಗಿತ್ತು. ಇದೇ ಬಸ್ಸ ಹಿಡಿದ್ವಿ ನಾವು. ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ಮಟನೂ ಇದೇ ಥರ ಕಾಡೈತಿ. ವ್ಯೂಸ್ ಮಸ್ತ್ ಇದ್ದವು ರೀ. ಆದ್ರೆ ಇಲ್ಲಿ ವ್ಯೂಸ್ ನೋಡ್ಬೇಕಂತ ಬರ್ಬೇಕಂದ್ರೆ ಬಸ್ಸಿಗೆ ಬರೋದಕ್ಕಿಂತ ಗಾಡಿ ತೊಗೊಂಬರ್ಬೇಕ್ರಿ. ಗಾಡಿ ಮಾಡ್ಕೊಂಡು ಹುಡುಗರು ಕೂಡಿ ಮಸ್ತ್ ಎಂಜಾಯ್ಮೆಂಟ್ ಆಕತ್ರಿ. ಹೋಗೋ ದಾರ್ಯಾಗ ಜಗ್ ವ್ಯೂಸ್ ಇರ್ತಾವ. ಇಲ್ಲಿ ಎರಡ ಪ್ಲೇಸ್ ನೋಡಕಂತ ಬಂದೇವು ಅಂದ್ರೂ ಒಂದು ಐದು ದಿವ್ಸಕ್ಕೂ ಹೋಗಿ ಹೋಗತ್ರಿ. ನಾವು ಟ್ರೈನಿಗೆ ಬಂದಿದ್ವಿ, ಹಿಂಗಾಗಿ ಎರಡು ದಿವ್ಸದಾಗ ಹೊಳ್ಳಿ ಹೋದ್ವಿ. ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಇಳಿದ್ವಿ. ಇಳಿದಾದ್ಮ್ಯಾಗ ಇಲ್ಲಿನೂ ಫಸ್ಟ್ ಟೈಮ್ ಎಲ್ಲ ಬಂದಿದ್ದು, ಎಲ್ಲಿ ಐತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಹಿಂಗೆ ನಡ್ಕೊಂತ ಹೊಂಟಿದ್ವಿ. ಇಲ್ಲಿನೂ ಯಾವ ರೂಮ್ ಸಿಗಲಿಲ್ಲ ನಮಗೆ ಇವತ್ತು. ಇಲ್ಲೇ ಇರ್ಬೇಕಂತ ಮಾಡಿದ್ವಿ ಒಂದು ದಿವಸ, ಆದ್ರೆ ರೂಮ್ ಸಿಗದ ಕಾರಣ ಇಲ್ಲಿ ಇವತ್ತು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆದರೂ ರೂಮ್ ಸಿಗ್ಬೋದು ಅಂತ ಅನ್ನೋದಕ್ಕೆ ಹುಡ್ಕಾಡಕತ್ವಿ, ರೂಮ್ ಸಿಗಲೇ ಇಲ್ಲ. ಆದರೂ ನೋಡ್ರಿ ಇಲ್ಲಿ ಹೆಂಗೆ ಕಾಣ್ತೈತಿ ಗುಡ್ಡ ಬೆಟ್ಟ ಸುತ್ತಮುತ್ತ ಅಡ್ಡಾಡಕ್ಕೆ ಮಸ್ತ್ ಐತ್ರಿ. ಆದ್ರೆ ಇಲ್ಲಿ ಒಂದು ದಿವ್ಸ ಉಳಿದ್ವು ಅಂದ್ರೆ ಎಲ್ಲ ಅಡ್ಡಾಡಿ ಬರ್ಬೋದು. ಆದರೂ ಬಿಸಿಲು ಭಾಳ ಇತ್ತು, ಹಿಂಗಾಗಿ ಅಡ್ಡಾಡಕ್ಕೆ ಆಗಲಿಲ್ಲ ನಮಗೂ. ನಿನ್ನೆ ಜಗ್ಗ ಅಡ್ಡಾಡಿದ್ವಿ, ಕಾಲಂಕೂ ಭಾಳ ನೋಯಾಕತ್ತಿದ್ವು. ನೋಡ್ರಿ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಾಗ ಹೆಂಗೈತಿ ಗುಡಿ ಅಂತೇಳಿ ಆಟಿಕೆ ಸಾಮಾನದ ಅಂಗಡಿ ಹಚ್ಚಾರ.
ಇಲ್ಲಿನೂ ಅಂದ್ರೆ ಇದು ಗೌರ್ಮೆಂಟ್ ಅಂಡರ್ ಐತ್ರಿ ದೇವಸ್ಥಾನ. ಫೆಸಿಲಿಟಿನೂ ಚಲೋ ಇದ್ವು. ನಮಗಂತೂ ಜಗ್ ಜಳ ಆಗತ್ತಿತ್ತು, ಬೆವತ್ ಹೋಗಿದ್ವಿ ಪೂರಾ. ಇದ ನೋಡ್ರಿ ಮೇನ್ ಮಂಟಪ, ಗೋಪುರ, ಕುಕ್ಕೆ ಸುಬ್ರಹ್ಮಣ್ಯದ ಗೋಪುರ. ಜನ ಜಗ್ಗಿತ್ರಿ, ದೊಡ್ಡ ಪ್ರಶಾಂತವಾಗೈತಿ ಜಾಗ. ಆದ್ರ ಲುಂಗಿ ಗಿಂಗಿ ಉಟ್ಕೊಂಡು ದೇವ್ರ ದರ್ಶನಕ್ಕೆ ಅಂತೇಳಿ ರೆಡಿ ಆದ್ವಿ. ನೋಡ್ರಿ ಹೆಂಗ್ ಕಾಣ್ತೈತಿ ಗೋಪುರ. ಸಾಮಾನ್ ಮಾಡ್ಕೊಂಬಿಟ್ರಿ ನೀವು ಇಲ್ಲೇ. ದೇವ್ರ ದರ್ಶನಕ್ಕೆ ಅಂತೇಳಿ ಪಾಳೆ ಹಚ್ಚಕ್ ಬಂದ್ವಿ. ಇಲ್ಲಿನೂ ಭಾಳ ಅಂದ್ರೆ ಭಾಳ ಪಾಳೆ ಐತ್ರಿ. ನಾವು ಒಂದು ನಾಲ್ಕು ತಾಸು ನಿಂತೀವಿ ಇಲ್ಲಿ ದೇವ್ರ ದರ್ಶನ ಪಡ್ಯಾಕ. ಇಲ್ಲಿ ಒಳಗೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇದ್ದಿದ್ದಿಲ್ಲ, ಆದರೂ ಸಣ್ಣ ಪುಟ್ಟ ಕ್ಲಿಪ್ಸ್ ವಿಡಿಯೋ ಮಾಡೀನಿ. ಪಾಳೆ ಮಾತ್ರ ಭಾಳ ಅಂದ್ರೆ ಭಾಳ ಇತ್ತು. ನಮಗಂತೂ ಬೇಸರ ಆಗಿತ್ತು, ಆದ್ರೆ ದೇವ್ರ ದರ್ಶನ ಮಾಡೋ ಮಟ್ಟ ಮನಸ್ಸಿಗೆ ಸಮಾಧಾನ ಇದ್ದಿಲ್ಲ. ಅಲ್ಲಿ ಒಂದು ತಾಸು ಗ್ಯಾಪ್ ಮಾಡಿಬಿಟ್ರೆ ಪಾಳೆ, ಹಿಂಗಾಗಿ ಕುಂತ್ಬಿಟ್ವಿ ಅಲ್ಲಿ. ಎದಕ್ಕೋ ಸಂಬಂಧ ಗ್ಯಾಪ್ ಮಾಡಿದ್ರೆ. ಅಂತೂ ಇಂತೂ ಒಂದು ನಾಲ್ಕು ತಾಸು ಆದ್ಮ್ಯಾಗ ದೇವ್ರ ದರ್ಶನ ಪಡ್ಕೊಳಕ ಅವಕಾಶ ಸಿಕ್ತು. ದೇವ್ರ ದರ್ಶನ ಪಡ್ಕೊಂಡು ಆಮೇಲೆ ಹೊರಗೆ ಬಂದ್ವಿ. ಹೊರಗೆ ಬಂದು ಒಂದೆರಡು ಫೋಟೋ ಶೂಟ್ ಮಾಡಿಕೊಂಡು ನೋಡ್ರಿ ಹೆಂಗೈತಿ ಹೊರಗೆ ಮಾತ್ರ ಜಾಗ ಭಾಳ ಐತಿ. ಇಲ್ಲಿನೂ ಯಾವ ರೂಮ್ ಸಿಗ್ಲಿಲ್ಲ ನಮ್ಗೆ. ವ್ಯೂಸ್ ಹೆಂಗೆ ಕಾಣ್ತೈತೆ ನೋಡ್ರಿ. ಗುಡಿ ಹಿಂದನ ದೊಡ್ಡ ಬೆಟ್ಟ ಗುಡ್ಡ. ಇಲ್ಲಿ ನೀವು ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತೀರಿ ಇಲ್ಲಿ ಬಂದ್ರೆ. ನಾನು ನಮ್ಮ ದೋಸ್ತ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಇಬ್ಬರೇ ಬಂದ ಒಂದು ನಾಲ್ಕೈದು ಮಂದಿ ಬಂದಿದ್ರಂಕೂ ಭಾಳ ಅಂದ್ರೆ ಇನ್ನೂ ಎಂಜಾಯ್ಮೆಂಟ್ ಆಕಿತ್ತು. ಪ್ಲ್ಯಾನಿಂಗ್ ಇದ್ದಿದ್ದಿಲ್ಲ ನಮ್ದು, ದಡೀರ್ನ ಹೋಗ್ಬೇಕಂತಂದ್ವಿ, ಹಂಗೆ ಬಂದ್ಬಿಟ್ವಿ. ನೋಡ್ರಿ ಹೆಂಗೆ ಕಾಣ್ತೈತಿ ಬೆಟ್ಟ ಗುಡ್ಡ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ವ್ಯೂಸ್. ಇಲ್ಲಿ ನೀವು ಈ ಹಸಿರು ನೋಡ್ಕೊಂತನ ನೋಡ್ಕೊಂತನ ಭಾಳ ಭಾಳ ಬೇಸರ ಕಳಿತೈತಿ ನಿಮ್ಗೆ. ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೊಂಟ್ವಿ ನಾವು. ನಾವು ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಡಿಸೈಡ್ ಮಾಡಿದ್ವಿ. ರೂಮ್ ಸಿಗಲಿಲ್ಲ, ಹಿಂಗಾಗಿ ಊರಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿ ಬಸ್ ಹತ್ತಿ ಕುಕ್ಕೆ ಸುಬ್ರಹ್ಮಣ್ಯದ ರೋಡ್ ಅಂದ್ರೆ ಅದು ರೈಲ್ವೆ ಸ್ಟೇಷನ್ ಹೆಸರು ಅದು. ಅಲ್ಲಿಂದ ನಮ್ಮ ಹುಬ್ಬಳ್ಳಿಗೆ ಟ್ರೈನ್ ಐತಿ. ಬಸ್ ಖಾಲಿ ಇತ್ತು, ಅಂದ್ರೆ ಸೀಟ್ ಸಿಗಲಿಲ್ಲ, ಖಾಲಿ ಇತ್ತು. ಹಿಂಗಾಗಿ ಅದ ಬಸ್ ಹತ್ತಿ ಹೊಂಟ್ವಿ. ಆ ಕಡೆ ಈ ಕಡೆ ಬೆಟ್ಟ ಗುಡ್ಡ ಇದನ್ನ ನೋಡಿ ನೋಡಿ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಸಮಾಧಾನ ಆಗಿತ್ತು. ವ್ಯೂಸ್ ಮಸ್ತ್ ಇರ್ತಾವ್ರಿ ಇಲ್ಲಿ. ಬೈಕ್ ಅದು ತೊಗೊಂಬರ್ಬೇಕಿಂತಲ್ಲಿ ಇಲ್ಲಿ ಬರ್ಬೇಕಾದ್ರೆ ಭಾಳ ಎಂಜಾಯ್ಮೆಂಟ್ ಆಕತಿ ಹುಡುಗರು ಕೂಡ ಬಂದ್ರೆ. ನಾವಿಬ್ಬರ ಬರ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ, ಹಿಂಗಾಗಿ ಇಬ್ಬರ ಬಂದ್ಬಿಟ್ವಿ. ಎಷ್ಟು ಪೀಸ್ಫುಲ್ ಆಗಿರ್ತದಂದ್ರೆ ಅಷ್ಟು ಪೀಸ್ಫುಲ್ ಆಗಿರ್ತೈತಿ. ಬಸ್ಸಿನ ಫೆಸಿಲಿಟಿನೂ ಚಲೋ ಐತ್ರಿ, ಆದ್ರೆ ಬೆಳಿಗ್ಗೆ ಬಂದ್ರೆ ಭಾಳ ಗದ್ದಲಕ್ಕವು, ಮತ್ತು ಸಂಡೇ ಮತ್ತು ಸ್ಯಾಟರ್ಡೆ ಬಂದ್ರಕ್ಕೂ ಭಾಳ ಗದ್ದಲಕ್ಕವು.
ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ಮೆಂಟ್ ಆತ. ಒಂದು ನಾಲ್ಕು ದಿವಸ ನೀವು ಫ್ರೀ ಇಟ್ಕೊಂಡ್ಬರ್ಬೇಕು. ಹೋಗುತ್ತಾ ಹೋಗುತ್ತಾನ ಮಳಿ ಬರಾಕ್ ಕುಂತ್ರಿ. ನಮ್ಮ ದಾರ್ಯಾಗ ಬಿಸಿಲಾಗ ಮಳಿ ಹೊಡ್ಯಾಕತ್ರಿ. ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಆತು ನಮಗೆ. ಇಂಥ ಮಳೆಯೊಳಗೆ ಬೈಕ್ ತೊಗೊಂಡು ಇಂಥ ಬೆಟ್ಟ ಗುಡ್ಡದ ಪ್ರದೇಶದಾಗ ರೈಡ್ ಹೋಗುದಂದ್ರೆ ಎಲ್ಲ ಕೆರೆ ಮಿಂಚುಟೈತಿ ನಮಗಂತೂ. ಮಸ್ತ್ ಅಂದ್ರೆ ಮಸ್ತ್ ಫೀಲ್ ಆಕತ್ತದ ಅದು ಸೋಲೋ ಟ್ರಿಪ್ ಹೋಗುದು. ಇಲ್ಲಿಂದ ನಡ್ಕೊಂತ ಹೊಂಟ್ವಿ ನಮ್ಮ ರೈಲ್ವೆ ಸ್ಟೇಷನ್ ಕಡೆ.
ಮಲ್ಕಾಜಿ ಮತ್ತೆ ನಮ್ಮ ಧಾರವಾಡಕ್ಕೆ ಹೊಂಟಿವಪ್ಪ.
ರೈಲು ಐದೂವರೆಗಿತ್ತು, ಹಿಂಗಾಗಿ ಒಂದು ತಾಸು ಜಲ್ದಿನೇ ಬಂದಿದ್ವಿ.
ಆದ್ರೂ ಭಾಳ ಬೇಜಾರಾಗತ್ತೆ.
ಜನ ಭಾಳ ಇದಾರತ್ತ ಇಲ್ಲ ಅನ್ನೋದು ಗೊತ್ತಿಲ್ಲ, ರೈಲ್ವೆ ಸ್ಟೇಷನಿಗೆ ಹೋದ್ಮ್ಯಾಗ ಗೊತ್ತು.
ಹಾ.
ಅಲ್ಲಿ ಹೋಗಿದ್ಮ್ಯಾಗ ನೋಡಿದ್ರೆ ಸ್ಟೇಷನ್ಯಾಗ ಸೀಟ್ ಅಂತೂ ಸಿಗುದಿಲ್ಲ ಅನ್ನೋದು ಕನ್ಫರ್ಮ್ ಆತು. ಹಿಂಗಾಗಿ ನಾನು ನಮ್ಮ ದೋಸ್ತ ಒಂದು ಪ್ಲ್ಯಾನ್ ಮಾಡಿ ನಾನು ಆ ಕಡೆ ಪ್ಲಾಟ್ಫಾರ್ಮ್ನ್ಯಾಗ ಹೋಗಿ ನಿಂತೆ. ಆ ಕಡೆ ಸೈಡ ಟ್ರೈನ್ ಅಂತೂ ಬಂತು. ಈಗ ನಾವು ಟ್ರೈನ್ ಹತ್ತೀವಿ. ಟ್ರೈನ್ ಹತ್ತಿ ಸೀಟ್ ಸಿಗ್ತೈತಿಲ್ಲ ಗೊತ್ತಿಲ್ಲ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಧನ್ಯವಾದಗಳು.